ಹಾಸ್ಟೆಲ್ ಗರ್ಲ್ಸ್ದು ಒಂದು ಚೇಷ್ಟೆ ಎಲ್ಲ ಮಾಡೋದು, ಕುಚೇಷ್ಟೆ ಮಾಡೋದು, ಈ ಥರದ್ದು ಒಂದು ಮೈಂಡ್ಸೆಟ್ ಇರೋ ಹುಡುಗಿರು ಸಿಗ್ತಾನೆ ಇರಲಿಲ್ಲ. ಅವರು ನಾಚ್ಕೊಳ್ಳೋರು, ಇಲ್ಲ ಅಂತಂದರೆ ಯೂಶ್ವಲಾಗಿ ಹಾಸ್ಟೆಲ್ ಗರ್ಲ್ಸ್ ಹೆಂಗಿರ್ತಾರೆ ಅಷ್ಟು ಬಿಂದಾಸಾಗಿ ಆ್ಯಕ್ಟ್ ಮಾಡೋವಂಥ ಹುಡುಗಿರು ಸಿಗ್ತಾ ಇಲ್ಲದೆ ಇರುವಾಗಾದರೆ ನಾನು ಅನಿಲ್ ಒಂದು ಐಡಿಯಾ ಮಾಡಿದ್ವಿ, ಸುಮ್ಮನೆ ಡ್ಯುಯಲ್ ಕ್ಯಾರೆಕ್ಟರ್ ಮಾಡ್ಬಿಡೋಣ, ಆ ಕ್ಯಾರೆಕ್ಟರ್ ನಾನೇ ಮಾಡ್ತೀನಿ ಅಂತ ಅಂದ್ಬಿಟ್ಟು.
ಹ್ಮ್.
ಆವಾಗ ಸರಿ ಮೇಡಮ್ ಆಯ್ತು ಹಾಗೆ ಮಾಡೋಣ ಅಂಥೇಳಿ ಈ ಕಡೆ ನಾನೇ ವಾರ್ಡನ್ನು, ಈ ಕಡೆ ನಾನೇ ಅದಕ್ಕೊಂದೇನೋ ಒಂದು ಸ್ಟೋರಿನ ಬಿಲ್ಡಪ್ ಮಾಡಿ ಅದನ್ನು ಮಾಡಿದ್ದು.
<chuckles>
ನಾವು ಕ್ಯಾಮೆರಾ ಆನ್ ಮಾಡಿ 2 ಫ್ರೇಮ್ ಅವರು ಸಪ್ರೇಟ್ ಮಾಡಿ ಇಟ್ಟಿರೋರು.
ಹ್ಮ್.
ಈ ಕಡೆ ಒಂದು ಆ್ಯಕ್ಟ್ ಮಾಡಿ ಓಡೋಗ್ಬಿಟ್ಟು ಮತ್ತೆ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಮತ್ತೆ ಆ ವಾರ್ಡನ್ ಗೆಟಪ್ ಹಾಕೊಂಡು ಬಂದು ಮತ್ತೆ ಅದೇ ಸ್ಟ್ರಿಕ್ಟಾಗಿ ಆ್ಯಕ್ಟ್ ಮಾಡೋದು. ಎರಡು ಚಾಲೆಂಜಿಂಗ್ ಆಗಿರ್ತಾ ಇತ್ತು. ಆದರೆ ಅದನ್ನು ಮಾಡೋಕ್ಕೆ ನನಗೆ ಖುಷಿ ಯಾಕೆ ಅಂತಂದರೆ, ಯೂಟ್ಯೂಬಲ್ಲಿ ಯಾರೂ ಈ ಡ್ಯುಯಲ್ ಸ್ಕ್ರೀನ್ ಎಲ್ಲ ಅಥವಾ ಡಬಲ್ ಆ್ಯಕ್ಟಿಂಗ್ ಎಲ್ಲ ಮಾಡಿ ತೋರಿಸಿಲ್ಲ.
ಹ್ಮ್. ಹ್ಮ್.
ನಾವೇನಾದರೂ ಒಂದು ಡಿಫ್ರೆಂಟಾಗಿ ಮಾಡೋಣ, ಅನಿಲ್ ಮಾಡೋಣ, ನಾವು ಮಾಡೋಣ, ಕಷ್ಟ ಆದರೂ ಪರವಾಗಿಲ್ಲ ಮಾಡೋಣ ಅಂತ ಹೇಳಿ.
ಯಾಹ್!
ಬಟ್ ಅದು ಚೆನ್ನಾಗಾಯಿತು ಹಾಸ್ಟೆಲ್ ಗರ್ಲ್ಸ್ದೆಲ್ಲ.
ವರ್ಕ್ ಆಯ್ತದು.